ಬಾಲಚಂದ್ರ ಜಯಶೆಟ್ಟಿಯವರು ಬರೆದಿರುವಂತಹ ಚಾಳೀಸು ಕಥೆಯ ಆರಂಭ. ಸ್ನಾನ ಮಾಡಲು ಹೋದಾಗ ಭಾವುರಾಯರು ಹಂಡೆಕಟ್ಟೆಯ ಮೇಲೆ ಚಾಳೀಸು ಇಟ್ಟವರು ಹೊರಗೆ ಬರುವಾಗ ಅದನ್ನು ತರುವುದನ್ನು ಮರೆತು ಬಿಟ್ಟರು. ಕೋಲೂರಿಕೊಂಡು ತಮ್ಮ ಕೋಣೆಗೆ ಬಂದು ಶ್ರೀರಾಮ ಜೈರಾಮ ಜೈ ಜೈರಾಮ ಎಂದು ಧ್ಯಾನ ಮಾಡುತ್ತಾ ಕುಂತಾಗ ಚಾಳೀಸಿನ ನೆನಪಾಗಿತ್ತು. ಅರ್ಧಕ್ಕೆ ಧ್ಯಾನ ಬಿಟ್ಟು ಏಳುವುದು ಹೇಗೆ ಎಂದು ತಿಳಿದು ಸುಮ್ಮನಾದರು. ಅವರ ಧ್ಯಾನ ಇನ್ನೂ ಮುಗಿದಿರಲಿಲ್ಲ. ಹರಿಣಾಬಾಯಿ ಅವರ ಕೋಣೆಗೆ ಚಹಾ ತುಂಬಿದ ಕಪ್ಪು ಬಸಿ ತಂದಿಟ್ಟು ಸ್ಟೂಲಿನ ಮ್ಯಾಲ ಛಾ ಇಟ್ಟಿದ್ದೀನಿ, ಆರ್ತದ, ಮತ್ತ ಬಿಸಿ ಮಾಡ್ಲಿಕ್ಕೆ ಒಲೆ ಖಾಲಿ ಇಲ್ಲ ಎಂದು ಹೇಳಿ ಹೊರಟು ಹೋದಳು. ಎಂಥ ಹೆಂಗಸರು, ನಿವಾಂತಾಗಿ ಧ್ಯಾನ ಮಾಡೋದಕ್ಕೂ ಬಿಡೋದಿಲ್ಲ. ಇನ್ನೊಂದೈದು ಮಿನಿಟು ತಡಮಾಡಿ ಚಹಾ ತಂದುಕೊಟ್ಟರೆ ಏನಾಗುತ್ತಿತ್ತು? ಎಲ್ಲ ಅವರ ಮನಸ್ಸಿನಂತೆ ಆಗಬೇಕು. ಗಂಡಸು ಮನೆಗೆ ಹಿರಿಯ ಅನ್ನೋ ಗೌರವ ಬ್ಯಾಡವೇ? ಬಿಸಿ ಚಹಾ ಬೇಕು ಅಂದರೆ ಧ್ಯಾನ ಅರ್ಧಕ್ಕೆ ನಿಲ್ಲಿಸಬೇಕು. ಧ್ಯಾನ ಮುಗಿಸುವವರೆಗೆ ಚಹಾ ಆರಿಹೋಗಿರುತ್ತದೆ. ತನಗಾಗಿ ಇನ್ನೊಮ್ಮೆ ಚಹಾ ಕೇಳಿದರೆ ಅಡಿಗೆ ಎಲ್ಲ ಮುಗಿದ ಮೇಲೆ. ಅಷ್ಟೊತ್ತಿಗೆ ಹರಿಣಾಬಾಯಿ ತಾಳ್ಮೆಗೆಡದಿದ್ದರೆ ಒಂದು ಕಪ್ಪು ಬಿಸಿ ಬಿಸಿ ಚಹಾ ಮಾಡಿಕೊಟ್ಟಾಳು. ಈ ಹೆಂಗಸರ ಮೂಡು ಯಾವಾಗ ಕೆಡುತ್ತದೆ ಎಂದು ಹೇಳುವುದು ಕಷ್ಟ. ಅವರು ಖುಷಿಯಾಗಿದ್ದಾಗಲೇ ಏನೇನು ಬೇಕೋ ಅದನ್ನು ಮಾಡಿಸಿಕೊಳ್ಳುವುದು ಉತ್ತಮ. ಧ್ಯಾನ ಅಂತ ಕುಂತರೆ ಚಹಾ ಆರಿ ಹೋಗುತ್ತದೆ. ಅಡಿಗೆಯಾದ ಬೆನ್ನಿಗೆ ಮತ್ತೆ ಚಹಾ ಮಾಡಿಕೊಡು ಎಂದರೆ ಆಕೆಗೆ ರೇಗುತ್ತದೆ. ಊಟದ ಹೊತ್ತಿನಲ್ಲಿ ಚಹಾ ಕೇಳುವುದು ಸರಿಯೂ ಅಲ್ಲ. ಭಾವುರಾಯರು ಧ್ಯಾನವನ್ನು ಅರ್ಧಕ್ಕೆ ನಿಲ್ಲಿಸಿ ಎದ್ದು ಸ್ಟೂಲಿನ ಮೇಲೆ ಇಟ್ಟಿದ್ದ ಚಹಾ ತೆಗೆದುಕೊಂಡು ತುಸು ತುಸುವೇ ಬಸಿಗೆ ಹಾಕಿಕೊಂಡು ಎರಡೂ ಕೈಗಳಿಂದ ಬಸಿಯನ್ನು ಎತ್ತಿ ಬೊಚ್ಚಬಾಯಿಂದ ಉಫ್ ಉಫ್ ಎಂದು ಊದುತ್ತಾ ಸುರ್ಕ್ ಸುರ್ ಎಂದು ಚಹಾ ಹೀರಹತ್ತಿದರು. ಹರಿಣಾಬಾಯಿ ಚಹಾ ಚೆನ್ನಾಗಿ ಮಾಡುತ್ತಾಳೆ. ತಮಗೋಸ್ಕರ ಗಟ್ಟಿ ಹಾಲಿನಲ್ಲಿ ಮಾಡಿಕೊಡುತ್ತಾಳೆ. ಮುದಿ ಜೀವ ತಿಳಿ ಚಹಾ ಕುಡಿದು ಕರುಳು ಸುಡದಿರಲಿ ಎಂದು ಕಾಳಜಿ ವಹಿಸಿ ಗಟ್ಟಿ ಹಾಲಿನಲ್ಲೇ ಮಾಡುತ್ತಾಳೆ. ಈ ವಯಸ್ಸಿನ್ಯಾಗ ಚಹಾ ಛಲೋ ಅಲ್ಲ, ಮುಂಜಾನೆ ಹಳಸ ಹೋಟೆಲ್ಯಾದ್ರೂ ಒಂದು ಗ್ಲಾಸ್ ಹಾಲು ಕುಡಿತಾ ಬರ್ರಿ ಅಂತ ಪ್ರತಿದಿನ ಹೇಳೇ ಹೇಳ್ತಾಳೆ. ಮೊನ್ನೆ ಕಲಬುರ್ಗಿಯಿಂದ ಬಂದಿದ್ದ ರಂಗನಾಥ ಬೋರ್ನ್ವಿಟಾ ತಂದಾನಂತ. ವೈನಿ, ಕನಿಷ್ಠ ಮುಂಜಾನ್ಯಾದ್ರೂ ಅಣ್ಣಗ ಚಾದ ಬದ್ದಿಗೆ ಬೋರ್ನ್ವಿಟಾ ಕೊಡು ಅಂತ ಹರಿಣಾಬಾಯಿಗೆ ತಾಕೀತು ಮಾಡಿ ಹೋಗಿದ್ದಾನಂತೆ. ಖೋಡಿ, ಚಹಾದ ಚಟ ಭಾಳ ಕೆಟ್ಟದು, ಬಿಟ್ಟೆನೆಂದು ಬಿಡುವಲ್ದು. ಚಹಾ ಕುಡಿದಾದ ಮೇಲೆ ಕಪ್ಪು ಬಸಿಗಳನ್ನು ಮತ್ತೆ ಸ್ಟೂಲಿನ ಮೇಲಿಟ್ಟು ಕೈ ಒರೆಸಿಕೊಂಡು ತಮ್ಮ ಆಸನದ ಮೇಲೆ ಬಂದು ಕುಳಿತರು. ಧ್ಯಾನಕ್ಕೆ ದೇಶ ಕಾಲದ ಬಂಧನವಿಲ್ಲ. ಮನಸ್ಸಿನಲ್ಲಿ ಧ್ಯಾನ ಮಾಡಬೇಕೆಂಬ ಪ್ರೇರಣೆ ಯಾವಾಗ ಮೂಡುತ್ತದೋ ಆಗಲೇ ಧ್ಯಾನ ಮಾಡಬಹುದು. ಈಗ ಸುಮ್ಮನೆ ಕೈಕಟ್ಟಿ ಕೂಡುವುದೇಕೆ? ಅರ್ಧಕ್ಕೆ ಬಿಟ್ಟ ಧ್ಯಾನ ಮುಂದುವರಿಸಬಾರದೇಕೆ? ಛೆ, ಒಮ್ಮೆ ಭಂಗವಾದ ಧ್ಯಾನವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಬಾರದು. ಈಗ ಹೊಸದಾಗಿ ಧ್ಯಾನ ಪ್ರಾರಂಭಿಸಬೇಕು.
ಭಾವುರಾಯರು ಪದ್ಮಾಸನ ಹಾಕಿಕೊಂಡು ಧ್ಯಾನ ಮುದ್ರೆಯಲ್ಲಿ ಕುಳಿತರು. ಮನಸ್ಸನ್ನು ಏಕಾಗ್ರ ಚಿತ್ತಕ್ಕೆ ತಂದುಕೊಂಡು ಶ್ರೀರಾಮ ಜೈರಾಮ ಜಪ ಶುರು ಮಾಡಿದರು. ಧ್ಯಾನದಲ್ಲಿ ಎಂಥ ಅಗಾಧವಾದ ಶಕ್ತಿಯಿದೆ. ಜಪ ಧ್ಯಾನ ಮಾಡುತ್ತಾ ಕುಳಿತರೆ ಪ್ರಪಂಚದ ಅರಿವೇ ಇರುವುದಿಲ್ಲ. ಓದುವಾಗಲೂ ಒಮ್ಮೊಮ್ಮೆ ಇದೇ ರೀತಿಯ ತನ್ಮಯತೆ ಉಂಟಾಗುತ್ತದೆ. ಚಾಳೀಸಿನ ನಂಬರು ಬದಲಾಗಿದೆಯೋ ಏನೋ, ಓದುವಾಗ ಅಕ್ಷರಗಳು ಸ್ಪಷ್ಟವಾಗಿ ಕಾಣಿಸುವುದೇ ಇಲ್ಲ. ಈ ಸಲ ಪೂಜಾರಿ ಡಾಕ್ಟರ ರಾಸೂರಲ್ಲಿ ಕ್ಯಾಂಪ್ ಹಾಕಿದಾಗ ತೋರಿಸಬೇಕು. ಅರೆ, ಚಾಳೀಸು ಅಂದರೆ ನೆನಪಾಯಿತು. ಬಚ್ಚಲ ಮನೆಯಲ್ಲಿ ಹಂಡೆಕಟ್ಟೆಯ ಮೇಲೆಯೇ ಉಳಿಯಿತಲ್ಲ. ಥೂ, ಎಂಥ ಮರೆವು! ಚಹಾ ಕುಡಿಯಲು ಎದ್ದಾಗ ಬಚ್ಚಲ ಮನೆಗೆ ಹೋಗಿ ತರಬಾರದಾಗಿತ್ತೇ? ಭಾವುರಾಯರು ಮನಸ್ಸಿನಲ್ಲೇ ಚಡಪಡಿಸಿದರು. ರೀ, ಇದೇನು ಧ್ಯಾನಕ್ಕೆ ಕುಂತವ್ರು ಕುಂತ ಕುಂತಲ್ಲೇ ಗುರುಕಿ ಹೊಡಿತಾ ಇದ್ದೀರಿ? ಎದ್ದು ಮಂಚದ ಮ್ಯಾಲ ಛಲೋ ಮಕೋರಿ. ಹರಿಣಾಬಾಯಿ ಬಂದು ರಾಯರನ್ನು ಎಬ್ಬಿಸಿದಳು. ಇದೇನು, ಧ್ಯಾನದಲ್ಲಿ ಯಾವಾಗ ಜೋಂಪು ಹತ್ತಿತೋ ಗೊತ್ತೇ ಆಗಲಿಲ್ಲ. ಈ ವಯಸ್ಸಿನಲ್ಲಿ ನಿದ್ದೆಯೂ ಹೇಳಿ ಕೇಳಿ ಬರುವುದಿಲ್ಲ. ರಾಯರು ಎದ್ದರು. ಮಂಚದ ಮೇಲೆ ಕೂಡುತ್ತಾ ಹೇಳಿದರು, ಹಂಡೆ ಕಟ್ಟಿ ಮ್ಯಾಲ ಚಾಳೀಸು ಮರ್ತ್ ಬಂದೇನಿ. ನೀವು ಸ್ನಾನಕ್ಕೆ ಹೋಗಿದ್ಯಾವಾಗ, ಹೇಳೋದ್ಯಾವಾಗ? ಕೆಲಸದ ಪೋರಿ ಹತ್ತ ಸಾರಿ ಓಡಾಡ್ಯಾಳ. ಚಾಳೀಸು ನಾಜೂಕು ದಿನಸು, ನಿಮಗ ಹ್ಯಾಂಗ ಗೊತ್ತಾಗೊಲ್ಲ? ಸ್ನಾನಕ್ಕೆ ಹೋಗೋಮುಂದ ತೆಗೆದಿಟ್ಟು ಯಾಕ ಹೋಗಬಾರ್ದು? ನೂರ ಸಾರೆ ಹೇಳೀನಿ, ಕೇಳೋದೇ ಇಲ್ಲ. ಗಂಡನ ಮರಗುಳಿತನಕ್ಕೆ ಹರಿಣಾಬಾಯಿ ರೇಗಿದಳು. ಎಷ್ಟು ರೇಗಿದರೇನು? ವಯೋಮರೆವಿನ ಗುಣ. ಚಾಳೀಸೊಂದು ಇರೋದ್ರಿಂದ ಹಂಗಿಲ್ಲದೆ ಊರೆಲ್ಲ ಸುತ್ತಾಡಿ ಬರುತ್ತಾರೆ. ವರ್ತಮಾನ ಪತ್ರ ಮಾಸಿಕಗಳನ್ನು ಓದಿ ಕಾಲ ಕಳೆಯುತ್ತಾರೆ. ರಾಸೂರಂಥ ಊರಲ್ಲಿ ತಕ್ಷಣಕ್ಕೆ ಹೊಸ ಚಾಳೀಸು ಮಾಡಿಸಬೇಕೆಂದರೂ ಸಾಧ್ಯವಿಲ್ಲ. ಪೂಜಾರಿ ಡಾಕ್ಟರ ಬಂದಾಗ ಚಾಳೀಸಿನ ನಂಬರ ತೆಗೆಸಬೇಕು. ರಂಗನಾಥ ಬಂದಾಗ ಅವನಿಗೆ ನಂಬರ ಕೊಡಬೇಕು. ಮುಂದಿನ ಸಲ ಆತ ಬರುವಾಗ ಚಾಳೀಸ ಅಂಗಡಿಯವನು ತಯಾರು ಮಾಡಿ ಕೊಟ್ಟರೆ ತರಬೇಕು. ಕನಿಷ್ಠ ಹದಿನೈದು ಇಪ್ಪತ್ತು ದಿನಗಳಾದರೂ ಬೇಕು. ಅದಕ್ಕಾಗಿ ಇರುವ ಚಾಳೀಸನ್ನೇ ಜೋಪಾನಾಗಿ ಇಟ್ಟುಕೊಳ್ಳಬಾರದೆ? ಈ ರೀತಿ ಮಾಡಿದರೆ ಸಿಟ್ಟು ಬಾರದೆ ಇರುತ್ತದೆಯೇ? ಹರಿಣಾಬಾಯಿ ರಾಯರ ಕೋಣೆಯಿಂದಲೇ ಕೆಲಸದ ಪೋರಿಗೆ ಕೂಗಿ ಹೇಳಿದಳು. ಯಲ್ಲವ್ವ, ಹಂಡೆಕಟ್ಟಿ ಮ್ಯಾಲ ಚಾಳೀಸ ಇಟ್ಟಾರಂತ, ತಗೊಂಬಾ. ಬಚ್ಚಲ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಯಲ್ಲವ್ವ ಹಂಡೆಕಟ್ಟೆಯ ಮೇಲಿದ್ದ ಚಾಳೀಸು ತೆಗೆದುಕೊಂಡು ರಾಯರ ಕೋಣೆಯ ಕಡೆಗೆ ಹೊರಟಳು. ತಾನು ಬಟ್ಟೆ ಒಗೆಯುವಾಗ ಹಾಕಿಕೊಂಡ ಕಚ್ಚೆ ಹಾಗೇ ಇದೆ ಎಂಬುದು ತಟ್ಟನೆ ಆಕೆಯ ಅರಿವಿಗೆ ಬಂತು. ಕಚ್ಚೆ ಹಾಕಿಕೊಂಡೇ ಕೋಣೆಯಲ್ಲಿ ರಾಯರ ಎದುರಿಗೆ ಹೋಗಿದ್ದರೆ ಎಂಥ ಅನಾಹುತವಾಗುತ್ತಿತ್ತು ಎಂಬ ಗಾಬರಿಯಿಂದ ಎಲ್ಲವೂ ಪಟ್ನೆ ಕಚ್ಚೆ ಬಿಚ್ಚಿ ನೆರಿಗೆಗಳನ್ನು ಜಾಡಿಸಿಕೊಂಡಳು. ಜಾಡಿಸಿಕೊಳ್ಳುವಾಗ ಗಮನವೆಲ್ಲ ನೆರಿಗೆಯ ಮೇಲೆಯೇ ಇದ್ದುದರಿಂದ ಎಡಗೈಯಲ್ಲಿ ಹಿಡಿದಿದ್ದ ಚಾಳೀಸು ಅರಿವಿಲ್ಲದೆ ಅನಾಯಾಸವಾಗಿ ಜಾರಿ ಬಿದ್ದು ಪಳ್ ಎಂದು ಒಡೆದು ಚೂರು ಚೂರಾಯಿತು. ಇದನ್ನು ಕಂಡು ಹರಿಣಾಬಾಯಿ ಯಲ್ಲವ್ವನ ಕುಲ ಕೋಟಿಯನ್ನು ಉದ್ಧರಿಸಿದ್ದಲ್ಲದೆ ಇದಕ್ಕೆಲ್ಲ ಕಾರಣಕರ್ತರಾದ ರಾಯರನ್ನೂ ದೂರಿದಳು.
ಇದಾದ ಮೇಲೆ ರಂಗನಾಥ ಊರಿಗೆ ಬರಲೇ ಇಲ್ಲ. ಎರಡು ವಾರಗಳಿಂದ ಡಾಕ್ಟರರೂ ಕೂಡ ಬರಲಿಲ್ಲ. ಚಾಳೀಸು ಇಲ್ಲದೆಯೂ ರಾಯರ ನಿತ್ಯದ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತವೆ. ಪೇಟೆಯಲ್ಲಿ ಅಡ್ಡಾಡಿ ಬರುತ್ತಾರೆ. ಸಂತೆಯ ದಿನ ಸಂತೆಗೆ ಹೋಗಿ ತರಕಾರಿ ತರುತ್ತಾರೆ. ಗೆಳೆಯರ ಮನೆಗಳಿಗೆ ಹೋಗುತ್ತಾರೆ. ಯಾರ ಆಶ್ರಯವೂ ಬೇಕಾಗಿಲ್ಲ. ಒಂದೇ ಒಂದು ಮಾತಿನಿಂದ ಮಾತ್ರ ಅಸಹಾಯಕರಾಗಿದ್ದಾರೆ. ಓದುವುದು ಬರೆಯುವುದು ಸುತಾರಾಂ ನಿಂತು ಹೋಗಿದೆ. ಬಿಡುವಿದ್ದರೆ ಹರಿಣಾಬಾಯಿ ವರ್ತಮಾನ ಪತ್ರದ ಸುದ್ದಿಗಳನ್ನು ಓದಿ ಹೇಳುತ್ತಾಳೆ. ಆದರೆ ಲಕ್ಷ ನಾಮಜಪ ಬರೆದು ತೆಗೆಯುವ ಸಂಕಲ್ಪ ಈ ಬದುಕಿನಲ್ಲಿ ಪೂರ್ಣವಾಗದೆ ಉಳಿಯಬಹುದು ಎಂಬ ಆತಂಕ ರಾಯರ ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಿದೆ. ಅಪರ ವಯಸ್ಸಿನಲ್ಲಿ ಮದುವೆ ಮಾಡಿಕೊಂಡಿದ್ದು ತಪ್ಪು ಎಂದು ಎಷ್ಟು ಜನ ಟೀಕಿಸಲಿಲ್ಲ. ಸ್ವತಃ ರಂಗನಾಥನೇ ಬಲವಾಗಿ ವಿರೋಧಿಸಿದ್ದ. ಅಣ್ಣಾ, ಎರಡು ಮಕ್ಕಳ ಮ್ಯಾಲ ನೀ ಹಂಗ ಇನ್ನೊಂದು ಮದುವಿ ಮಾಡಿಕೊಳ್ಳದಂದ್ರ ಬಾಳ ಗೈರ ಅನಿಸ್ತದೆ. ಇನ್ನೊಂದು ನಾಕೆಂಟು ವರ್ಷ ಹ್ವಾದರ ಮನೀಗೆ ಸೊಸಿ ಬರ್ತಾಳ. ಯೋಗ ಕೂಡಿಬಂತು ಅಂದ್ರ ಚಂಪಾನ ಮದುವಿ ಏನೂ ತಡ ಆಗಂಗಿಲ್ಲ. ವಾರಗೋಳು ಹ್ಯಾಂಗೂ ನಮ್ಮಲ್ಲೇ ಇದ್ದಾರೆ. ನಿನದೊಂದು ಒಂಟಿ ಜೀವ. ಸೊಸಿ ಬರೋತನಕ ನಮ್ಮ ಹತ್ತಿರಾನೇ ಇರುವಂತಿ. ಇವೆಲ್ಲ ಉಪಚಾರದ ಮಾತುಗಳು ಎಂದು ತಿಳಿದಿದ್ದ ರಾಯರು ತನ್ನದೇ ಆದ ಒಂದು ಆಶ್ರಯಕ್ಕಾಗಿ ಹರಿಣಾಬಾಯಿಗೆ ತಾಳಿ ಕಟ್ಟಿದ್ದರು. ಹರಿಣಾಬಾಯಿ ಬಂದ ಕೆಲವೇ ದಿನಗಳಲ್ಲಿ ಮನೆಯ ಮತ್ತು ಮನೆಯವರ ವಿಚಾರಗಳನ್ನೇ ಬದಲಾಯಿಸಿಬಿಟ್ಟಳು. ಮದುವೆಯನ್ನು ವಿರೋಧಿಸಿದ ರಂಗನಾಥನೇ ಈಗ ವೈನಿ ವೈನಿ ಎಂದು ಮಾತಿಗೆ ಹತ್ತು ಸಲ ವೈನಿಯ ಹೆಸರು ಜಪಿಸಲು ಶುರುಮಾಡಿದ. ಮಕ್ಕಳು ಕೂಡ ಹರಿಣಾಬಾಯಿ ತಮ್ಮ ಮಲತಾಯಿ ಎಂಬುದನ್ನೇ ಮರೆತು ಬಿಟ್ಟವು. ತನ್ನನ್ನು ಕೂಡ ಎಷ್ಟು ಜೋಪಾನವಾಗಿ ನೋಡಿಕೊಳ್ಳುತ್ತಾಳೆ. ಪೂರ್ವಜನ್ಮದ ಪುಣ್ಯ ಇದ್ದರೆ ಮಾತ್ರ ಅಪರ ವಯಸ್ಸಿನಲ್ಲಿ ವಿಷಮ ವಿವಾಹದಲ್ಲಿ ಇಂಥ ಹೆಂಡತಿ ಸಿಗುವುದು ಸಾಧ್ಯ. ರಾಯರು ತಮ್ಮ ತುಪ್ಪಳದ ತೊಪ್ಪಿಗೆಯನ್ನು ಧರಿಸಿ ಉದ್ದನೆಯ ಊರುಗೋಲುಗಳನ್ನು ಹೆಗಲಿಗೆ ತಗುಲಿಸಿಕೊಂಡು ಪಾಪಾಸು ಮೆಟ್ಟುತ್ತ ಕೇಳಿದರು. ಸಂತ್ಯಾಗ ಹೊಂಟೀನಿ, ಕೈಚೀಲ ಕೊಡು. ಏನೇನ ತರಬೇಕು? ಹೆಚ್ಚಿಗೆ ಏನೂ ತರಬ್ಯಾಡಿ, ಎರಡು ದಿನಕ್ಕೆ ಆಗೋವಷ್ಟು ತರಕಾರಿ ತರ್ರಿ. ನಾಡಿದ್ದು ಆಯ್ತವಾರ ರಂಗನಾಥ ಬರ್ತಾನ. ಅವ ಕಲಬುರ್ಗಿಯಿಂದ ತರ್ತಾನ ಎಂದು ಹರಿಣಾಬಾಯಿ ಕೈಚೀಲ ತಂದು ಕೊಟ್ಟಳು. ಭಾವುರಾಯರು ಸಡಕಿಗೆ ನೀರಗಸಿ ದಾಟಿ ಹನುಮಂತ ದೇವರಿಗೆ ಕೈಮುಗಿದು ಬಂದರು. ಸಂತೆಗೆ ಬಂದಿದ್ದ ರಾಯರ ಹೊಸ ಹಳೆಯ ಗೆಳೆಯರು ಸಡಕಿನ ಮೇಲೆ ಸಿಕ್ಕರು. ಪರಸ್ಪರ ಕುಶಲ ಸಮಾಚಾರ ವಿಚಾರಿಸಿದರು. ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕಿದರು. ಯುವಕರನ್ನು ಚುಡಾಯಿಸಿದರು. ಮಕ್ಕಳನ್ನು ರೇಗಿಸಿದರು. ಲೋಕಾಭಿರಾಮವಾಗಿ ಮಾತನಾಡುತ್ತಾ ಸಂತೆಯಲ್ಲಿ ಸುತ್ತಾಡುತ್ತಾ ರಾಮಲಿಂಗನ ಗುಡಿಯ ಕಡೆಗೆ ಹೊರಟರು. ಒಂದು ರೀತಿಯಲ್ಲಿ ಶುಕ್ರವಾರದ ಸಂತೆ ಎಂದರೆ ರಾಯರಿಗೆ ವಿಶ್ವರೂಪ ದರ್ಶನವಾದಂತೆ.
ಆಸುಪಾಸಿನ ಹಳ್ಳಿಗಳ ಸುದ್ದಿ, ದೂರ ದೂರದ ಸ್ನೇಹ ಸಂಬಂಧಿಗಳ ಸುದ್ದಿ, ಮನೆ ಮನೆಗಳ ಸುದ್ದಿ, ಸತ್ತವರ ಕೆಟ್ಟವರ, ಓಡಿ ಬಂದವರ ಓಡಿ ಹೋದವರ ಸುದ್ದಿ ಇವೆಲ್ಲ ಶುಕ್ರವಾರ ಸಂತೆಯ ದಿನ ಸಡಕಿನ ಮೇಲೆ ಒಂದೆರಡು ತಾಸು ನಿಂತರೆ ಸಾಕು, ತಾನೇ ತಾನಾಗಿ ಬಿತ್ತರಗೊಂಡು ಕಿವಿ ಸೇರುತ್ತವೆ. ರಾಮಲಿಂಗನ ಗುಡಿಯ ಕಟ್ಟೆಯ ಮೇಲೆ ಸ್ವಲ್ಪ ಹೊತ್ತು ಕುಳಿತು ಹರಟೆ ಹೊಡೆದು ಸೂರ್ಯ ಪಡುವಣಕ್ಕೆ ಭರದಿಂದ ಜಾರುತ್ತಿರುವುದನ್ನು ಕಂಡು ಒಮ್ಮೆಲೆ ತರಕಾರಿಯ ನೆನಪಾಗಿ ರಾಯರು ಗಡಬಡಿಸಿಕೊಂಡು ಎದ್ದರು. ರಸ್ತೆಯ ಮೇಲೆ ಹರಡಿಕೊಂಡಿದ್ದ ಜವಳಿ ಅಂಗಡಿಗಳನ್ನು ದಾಟಿ ಜೋಗೇರ ಅಂಗಡಿ ಸಾಲುಗಳನ್ನು ಹಾಯ್ದು ಬರುವಾಗ ಥಟ್ಟನೆ ರಾಯರ ಕಾಲುಗಳು ಒಂದು ಅಂಗಡಿಯ ಎದುರಿಗೆ ತಡೆದವು. ಬರ್ರಿ ದಣೀ, ಏನು ಬೇಕು ಬರ್ರಿ, ಜೋಗೇರವನು ನಗೆ ಬೀರುತ್ತ ರಾಯರನ್ನು ಕರೆದ. ತಮ್ಮ ಕಾಲುಗಳು ಏಕಾಏಕಿ ಯಾಕೆ ತಡೆದವು ಎಂಬುದು ರಾಯರಿಗೆ ಅರ್ಥವಾಗಲಿಲ್ಲ. ಬಾಚಣಿಗೆ, ಹೇರಪಿನ್ನು, ರಿಬ್ಬನ್ನು, ಸ್ನೋ ಪೌಡರ ಖರೀದಿ ಮಾಡುವ ವಯಸ್ಸು ತಮ್ಮದಲ್ಲ. ಆಶೆ ತುಂಬಿದ ಕಣ್ಣುಗಳಿಂದ ಜೋಗೇರವನು ತಮ್ಮನ್ನೇ ನೋಡುತ್ತಿದ್ದಾನೆ. ಇಂಥ ದೊಡ್ಡ ಮನುಷ್ಯರು ಕೂಡ ತನ್ನಲ್ಲಿ ವ್ಯಾಪಾರ ಮಾಡುತ್ತಾರೆ ಎಂಬುದು ತಿಳಿದರೆ ಉಳಿದ ಗಿರಾಕಿಗಳಿಗೂ ತನ್ನ ಮಾಲಿನ ಗುಣಮಟ್ಟದ ಬಗ್ಗೆ ಹೆಚ್ಚು ವಿಶ್ವಾಸ ಮೂಡುತ್ತದೆ ಎಂದು ಆತನ ಕಕ್ಕುಲಾತಿ ರಾಯರು ಪಿಳಪಿಳನೆ ಕಣ್ಣು ಬಿಡುತ್ತಾ ನಿಂತರು. ಮರುಕ್ಷಣ ಏನು ಹೇಳಬೇಕು ಎಂಬುದು ಅವರಿಗೆ ನೆನಪಾಯಿತು. ಒಂದು ಚಾಳೀಸು ಇದೆ ಏನಪ್ಪಾ? ಡಾಕ್ಟರ ಸಿಗುವುದು ಯಾವಾಗಲೋ, ಆ ಮೇಲೆ ರಂಗನಾಥ ಹೊಸ ಚಾಳೀಸು ಕಟ್ಟಿಸಿಕೊಂಡು ಬರುವುದು ಯಾವಾಗಲೋ. ಅಷ್ಟು ದಿನಗಳ ಮಟ್ಟಿಗಾದರೂ ಒಂದು ಹಳೇ ಚಾಳೀಸು ಸಿಕ್ಕರೂ ಸಾಕು. ಕನಿಷ್ಠ ಲಕ್ಷ ನಾಮ ಜಪವನ್ನಾದರೂ ಮುಂದುವರಿಸಿಕೊಂಡು ಹೋಗಬಹುದು. ಹೊಸ ಚಾಳೀಸು ಇಲ್ಲ ಧಣಿ, ಹಳೇ ಚಾಳೀಸು ಇವೆ ಎಂದು ಹೇಳಿ ಜೋಗೇರವನು ತನ್ನ ತಗಡಿನ ಡಬ್ಬದಿಂದ ನಾಲ್ಕಾರು ಹಳೇ ಚಾಳೀಸುಗಳನ್ನು ತೆಗೆದು ಹಾಸಿಗೆಯ ಮೇಲೆ ಹರಡಿದ. ರಾಯರು ನೋಡಿದರು. ಅವುಗಳಲ್ಲಿ ಒಂದೂ ದಿಡ ಇರಲಿಲ್ಲ. ಒಂದಕ್ಕೆ ಫ್ರೇಮ್ ಮುರಿದಿದ್ದರೆ ಇನ್ನೊಂದಕ್ಕೆ ಒಂದೇ ಗಾಜು, ಮತ್ತೊಂದಕ್ಕೆ ಒಂದಕ್ಕೊಂದು ಹೊಂದದ ಗಾಜುಗಳು. ಮಗದೊಂದಕ್ಕೆ ಗಾಜುಗಳೇನೋ ಸರಿಯಾಗಿವೆ, ಆದರೆ ಒಂದು ದಂಡಿಗೆ ಮುರಿದಿದೆ. ದಂಡಿಗೆ ಮುರಿದರೆ ಏನಂತೆ, ದಾರ ಕಟ್ಟಿ ಕಿವಿಗೆ ಸಿಗಿಸಿಕೊಳ್ಳಬಹುದು. ಇದೇನೂ ಶಾಶ್ವತವಾಗಿ ಇಟ್ಟುಕೊಳ್ಳಬೇಕಾಗಿಲ್ಲ. ಈ ವಾರ ಡಾಕ್ಟರ ಬಂದೇ ಬರ್ತಾರೆ. ರಂಗನಾಥನೂ ಬರುತ್ತಾನೆ. ಈ ಸಲ ನಂಬರು ತೆಗೆದುಕೊಂಡು ಹೋದನೆಂದರೆ ಮುಂದಿನ ವಾರದಷ್ಟೊತ್ತಿಗೆ ಹೊಸ ಚಾಳೀಸ ತರುತ್ತಾನೆ. ವಾರಷ್ಟೊತ್ತಿನ ಸಲುವಾಗಿ ಈ ಚಾಳೀಸು ಸಾಕು. ಅರೆ, ಇದಕ್ಕೇ ಅರಳು ಮರಳು ಅನ್ನೋದು. ಈ ಚಾಳೀಸಿನ ನಂಬರು ನನ್ನ ಕಣ್ಣಿಗೆ ಹೊಂದುತ್ತದೆಯೇ ಇಲ್ಲವೇ ಎಂಬುದನ್ನು ನೋಡದೇನೆ ಚಾಳೀಸು ಖರೀದಿಗೆ ನಿಂತೆನಲ್ಲ. ಹರಿಣಾ ರೇಗುವುದು ಸರಿ ಇದೆ. ಮನೆಯಲ್ಲಿ ಏನೇ ಮಾಡಿದರೂ ಆಕೆ ಸುಧಾರಿಸಿಕೊಂಡು ಹೋಗುತ್ತಾಳೆ. ಆದರೆ ಈ ರೀತಿ ಹೊರಗೆ ಬಂದಾಗಲೂ ನಾನು ಎಲ್ಲಿ ಹುಚ್ಚುಚ್ಚಾಗಿ ನಡೆದುಕೊಳ್ಳುತ್ತೇನೋ ಎಂಬುದೇ ಭಯ ಆಕೆಗೆ. ನಂಬರು ನೋಡದೇನೆ ಚಾಳೀಸು ಖರೀದಿಸಿ ಆಮೇಲೆ ಅದು ತಮ್ಮ ಉಪಯೋಗದ್ದಲ್ಲ ಎಂದು ತಿಳಿದರೆ ಎಂಥ ಅನಾಹುತವಾಗುತ್ತಿತ್ತು.
ರಾಯರು ಆ ಮುರಿದ ಚಾಳೀಸನ್ನು ಒಮ್ಮೆ ಮೂಗಿನ ಮೇಲೆ ಏರಿಸಿಕೊಂಡು ನೋಡಿದರು. ಏನಾಶ್ಚರ್ಯ! ಭಗ್ನ ಇಡೀ ಬ್ರಹ್ಮಾಂಡದಲ್ಲಿ ಕೋಟಿ ಸೂರ್ಯರು ಬೆಳಗಿದ ಅನುಭವ ರಾಯರಿಗಾಯಿತು. ತಮ್ಮ ಹಳೆಯ ಯಾವ ಚಾಳೀಸಿನಲ್ಲೂ ಎಂದೂ ಇಷ್ಟೊಂದು ನಿಚ್ಚಳವಾಗಿ ಕಾಣಿಸಿರಲಿಲ್ಲ. ಕಣ್ಣೆದುರಿಗೆ ಚಾಳೀಸು ಹಿಡಿದು ಒಮ್ಮೆ ಜೋಗೇರವನ ಮುಖ ನೋಡಿದರು. ಮುಖವಷ್ಟೇ ಅಲ್ಲ, ಆ ಜೋಗೇರವನ ಅಂತರಂಗವೇ ಒಡಮೂಡಿ ಕಣ್ಣೆದುರಿಗೆ ಕಟ್ಟಿದಂತಾಯಿತು. ರಾಯರಿಗೆ ಖುಷಿಯೋ ಖುಷಿ. ಚೌಕಾಸಿಯ ಸ್ವಭಾವದ ರಾಯರು ಮರು ಮಾತಾಡದೆ ಜೋಗೇರವನು ಹೇಳಿದ ಬೆಲೆ ಕೊಟ್ಟು ಚಾಳೀಸನ್ನು ಜೇಬಿಗೆ ಹಾಕಿಕೊಂಡು ಹೊರಟರು. ನಾನು ಚಾಳೀಸು ತಂದ ಸುದ್ದಿ ಮನೆಯಲ್ಲಿ ಯಾರಿಗೂ ಹೇಳಕೂಡದು. ದಂಡಿಗೆಗೆ ದಾರ ಕಟ್ಟಿ ನಾಳೆ ಚಾಳೀಸು ಧರಿಸಿಕೊಂಡು ಎಲ್ಲರಿಗೂ ಆಶ್ಚರ್ಯ ಉಂಟಾಗುವಂತೆ ಮಾಡಬೇಕು. ಹಳೆ ಚಾಳೀಸು ಕೊಂಡಿದ್ದಕ್ಕೆ ಹರಿಣಾ ರೇಗಾಡಬಹುದು. ಆದರೆ ಚಾಳೀಸಿಲ್ಲದೆ ನನ್ನ ಕೈಕಾಲೇ ಮುರಿದಂತಾಗುತ್ತದೆ ಎಂಬುದು ಆಕೆಗೆ ಗೊತ್ತು. ನಾನು ಹಳೆ ಚಾಳೀಸು ಧರಿಸುವುದನ್ನು ಕಂಡು ಈ ಸಲ ತಾನೇ ಇದರ ನಂಬರು ತೆಗೆದುಕೊಂಡು ರಂಗನಾಥನ ಜೊತೆಗೆ ಹೋಗಿ ಮರುದಿನ ಹೊಸ ಚಾಳೀಸು ಕಟ್ಟಿಸಿಕೊಂಡು ಬಂದರೂ ಬಂದಳೆ. ನನಗಾಗಿ ಏನು ಬೇಕಾದರೂ ಮಾಡುತ್ತಾಳೆ. ಅಂಥ ಪೈಕಿ ಹೆಂಗಸು ಆಕೆ. ಅಂಗಳದಲ್ಲಿ ಕಾಲಿಡುತ್ತಿದ್ದಂತೆ ಅಡಿಗೆ ಮನೆಯಲ್ಲಿ ಯಾವುದೋ ಗಂಡಸಿನ ಜೊತೆಗೆ ಹರಿಣಾಬಾಯಿ ಕಿಲಕಿಲನೆ ನಗುವುದು ಕೇಳಿಸಿತು. ಒಂದು ಕ್ಷಣ ರಾಯರಿಗೆ ದಿಗಿಲಾಯಿತು. ಆದರೆ ಹರಿಣಾ ಎಷ್ಟು ಚಂದಾಗಿ ನಗುತ್ತಾಳೆ ಎಂದು ಖುಷಿಯೂ ಆಯಿತು. ತಮ್ಮನ್ನು ಮದುವೆಯಾದಾಗಿನಿಂದ ಆಕೆಯು ಇಷ್ಟು ಮುಕ್ತವಾಗಿ ನಕ್ಕಿರುವುದನ್ನು ಅವರು ಕಂಡಿರಲೇ ಇಲ್ಲ. ಮುದುಕನನ್ನು ಮದುವೆಯಾಗಿ ಪ್ರಗಲ್ಭೆಯಂತೆ ಯಾವಾಗಲೂ ಗಂಭೀರವಾಗಿಯೇ ಕಾಣಿಸಿಕೊಂಡಿದ್ದಳು. ಪಡಸಾಲೆಯ ಮೆಟ್ಟಿಲು ಹತ್ತುವಾಗ ರಾಯರ ಊರುಗೋಲು ಜಾರಿ ಕೆಳಗೆ ಬಿತ್ತು. ಆ ಶಬ್ದಕ್ಕೆ ಯಾರು ಯಾರು ಎಂದು ಕೂಗುತ್ತಾ ರಂಗನಾಥ ಅಡಿಗೆಯ ಮನೆಯಿಂದ ಹೊರಬಂದ. ಹರಿಣಾಬಾಯಿಯೂ ಬಂದಳು. ಯಾವಾಗ ಬಂದೆಪ್ಪ ರಂಗನಾಥ ಎಂದರು. ಸ್ವಲ್ಪ ಹೊತ್ತಾಯ್ತು. ನಿನ್ನ ಚಾಳೀಸು ಒಡೆದದಂತಲ್ಲ. ವೈನಿ ಪತ್ರ ಬರೆದಿದ್ರು. ನಾ ಬೆಂಗಳೂರಿಗೆ ಹೋಗಿದ್ದೆ. ನೆನ್ನೆ ಪತ್ರ ನೋಡ್ದೆ. ನಾಳೆ ಹ್ಯಾಂಗೂ ಸೆಕೆಂಡ್ ಸ್ಯಾಟರ್ಡೆ ಅಂತ ಇವತ್ತೇ ಬಂದೆ. ಛಲೋ ಮಾಡಿ. ನಂಬರ್ ತೆಗೆಸಬೇಕಂದ್ರ ಈಗ ಹದಿನೈದು ದಿನದಿಂದ ಡಾಕ್ಟರ್ ಬ್ಯಾರೆ ಬಂದಿಲ್ಲ. ನಂಬರ್ ಗೊತ್ತಾಗದಿದ್ದರೆ ನಿನಗ ಒಂದು ಪತ್ರ ಬರುದ್ರೂ ನೀ ತಂದ ಬಿಡ್ತಿದ್ದಿ. ರಾಯರು ತಮ್ಮನ ಮೇಲಿನ ವಿಶ್ವಾಸದಿಂದ ನುಡಿದರು. ಹಳೆ ಚಾಳೀಸಿನ ಒಡೆದ ಗಾಜಿನ ಚೂರು ಅಷ್ಟು ಸಾಕು. ಚಾಳೀಸ ಅಂಗಡಿಯವರು ನಂಬರಿನ ಪತ್ತೆ ಹಚ್ತಾರ. ನೀ ಏನೂ ಕಾಳಜಿ ಮಾಡ್ಬ್ಯಾಡ ಅಣ್ಣಾ. ರಂಗನಾಥ ಧೈರ್ಯ ಹೇಳಿದ. ನೋಡೋಣು ಈ ಐದಾರ ಡಾಕ್ಟರ್ ಬಂದ್ರೂ ಬರಬಹುದು. ಬರ್ಲಿಲ್ಲ ಅಂದ್ರ ಕಡೀಕ ಗಾಜಿನ ಚೂರೇ ಒಯ್ಯುವಿ ಅಂತ. ಅವು ಕೂಡ ಎಲ್ಲಿ ಕಸದಾಗ ಎಸ್ದಾರೋ ಏನೋ. ರಾಯರಿಗೆ ತಮ್ಮನ ಬಗ್ಗೆ ಅಭಿಮಾನವೂ ಮತ್ತು ಆತನ ಭಾತೃಪ್ರೇಮವನ್ನು ಕಂಡು ಹರಿಣಾಬಾಯಿ ಹೊಟ್ಟೆಕಿಚ್ಚು ಪಡುವುದನ್ನು ಕಂಡು ಬಹಳ ಖುಷಿಯೂ ಆಯ್ತು. ಭಾವುರಾಯ ರಂಗನಾಥರ ಜೋಡಿ ಅಂದರೆ ಏನೆಂದು ತಿಳಿದುಕೊಂಡಿದ್ದ? ಸಾಕ್ಷಾತ್ ರಾಮಲಕ್ಷ್ಮಣ ಇದ್ದ ಹಾಂಗೆ. ಈಗ ನೀನು ಸೀತೆಯಾಗಿ ಸಾಬೀತು ಮಾಡಬೇಕಾಗಿದೆ.
ಛೆ, ಎಂಥ ಮಾತು ಯೋಚಿಸುತ್ತಿದ್ದೇನೆ. ರಾಮ ಲಕ್ಷ್ಮಣರ ಹಾಗೆ ತಮ್ಮ ಜೋಡಿ ಇರುವಂತೆ ಹರಿಣಾ ಮತ್ತು ರಂಗನಾಥರ ಜೋಡಿಯೂ ಸೀತೆ ಲಕ್ಷ್ಮಣನ ಹಾಗೆಯೇ ಇದೆ. ರಂಗನಾಥ ಎಂದೂ ತನ್ನ ವೈನಿಯ ಮಾತು ಮೀರಿದವನಲ್ಲ. ಸತ್ತ ವೈನಿಯ ಘೋಷಣೆಯಲ್ಲಿ ಬೆಳೆದ ರಂಗನಾಥ ವಯಸ್ಸಿನಲ್ಲಿ ಹೆಚ್ಚು ಕಮ್ಮಿ ಸ್ವಲ್ಪ ಚಿಕ್ಕವಳಾದ ಈ ಹೊಸ ವೈನಿಯ ಜೊತೆಗೂ ಅದೇ ಸಲುಗೆಯಿಂದ ನಡೆದುಕೊಳ್ಳುತ್ತಿದ್ದಾನೆ. ಮನೆಯಲ್ಲಿ ಇರೋದು ಇಬ್ಬರೇ ಆದ್ರೂ ಕೆಲಸದ ಹೊರೆ ಅಷ್ಟಿಷ್ಟಿರುವುದಿಲ್ಲ. ಹರಿಣಾಬಾಯಿಗೆ ಎಲ್ಲ ಅಚ್ಚುಕಟ್ಟಾಗಿರಬೇಕು. ಅಡಿಗೆ ಮನೆಯ ಕೆಲಸವನ್ನೆಲ್ಲ ಮುಗಿಸಿಕೊಂಡು ಬರುವಷ್ಟರಲ್ಲಿ ರಾಯರಿಗೆ ಒಂದು ಜೋಂಪು ನಿದ್ದೆ ಮುಗಿದಿರುತ್ತದೆ. ರಂಗನಾಥ ಊರಿಗೆ ಬಂದನೆಂದರೆ ಹರಿಣಾಳ ಅಡಿಗೆ ಮನೆ ಕೆಲಸ ಇನ್ನೊಂದಿಷ್ಟು ಹೆಚ್ಚಾಗುತ್ತದೆ. ಆಫೀಸಿನ ಕೆಲಸದಲ್ಲಿ ಓದೋದಿಕ್ಕೆ ವೇಳೆನೇ ಸಿಗೋದಿಲ್ಲ ಅಂತ ಊರಿಗೆ ಬರುವಾಗ ಒಂದೆರಡು ಕಾದಂಬರಿ ಹಿಡಿದುಕೊಂಡು ಬರುತ್ತಾನೆ. ಸರಿ ರಾತ್ರಿಯವರಿಗೆ ಕಾದಂಬರಿ ಓದುತ್ತಾ ಕೂಡುತ್ತಾನೆ. ಮಲಗುವುದಕ್ಕೆ ಮುಂಚೆ ಬೋರ್ನ್ವೀಟಾ ಕುಡಿಯುವುದು ಅವನ ಚಟ. ತಾನೂ ಅದೇ ಚಟ ರೂಢಿಸಿಕೊಳ್ಳಲಿ ಎನ್ನುವುದು ಅವನ ಹಠ. ರಾತ್ರಿ ರಂಗನಾಥನಿಗೆ ಕಣ್ಣು ಎಳೆಯುತ್ತವೆ ಎಂದೆನಿಸಿದಾಗ ಅವನಿಗೆ ಬೋರ್ನ್ವೀಟಾ ಕಾಯಿಸಿಕೊಟ್ಟು ಅವನು ಕುಡಿದಾದ ಮೇಲೆ ಗ್ಲಾಸು ತೊಳೆದಿಟ್ಟು, ರಂಗನಾಥ ಇನ್ನೂ ಎಚ್ಚರಾಗಿಯೇ ಇರುವುದಾದರೆ ಅವನ ಹೆಂಡತಿ ಮಕ್ಕಳ ಬಗ್ಗೆ ವಿಚಾರಿಸಿಕೊಂಡು ಹರಿಣಾಬಾಯಿ ತಮ್ಮ ಪಕ್ಕಕ್ಕೆ ಬಂದು ಮಲಗುವಾಗ ಎಷ್ಟು ಗಂಟೆಯಾಗಿರುತ್ತದೋ ಗೊತ್ತಿಲ್ಲ. ರಂಗನಾಥ ನಸುಕಿನಲ್ಲೇ ಎದ್ದು ವಾಕಿಂಗಿಗೆ ಹೋಗುತ್ತಾನೆ. ಹೋಗುವುದಕ್ಕೆ ಮುಂಚೆ ಒಂದು ಡೋಸ ಬಿಸಿ ಬಿಸಿ ಚಹಾ ಕುಡಿದರೆ ಬಹಳ ಚುರುಕಾಗಿರುತ್ತಾನೆ. ಹರಿಣಾಳಿಗೆ ಈ ವಿಚಾರ ಗೊತ್ತು. ನಸುಕಿನಲ್ಲೇ ಎದ್ದು ಅವನಿಗಾಗಿ ಚಹಾ ಮಾಡಿ ನನಗೂ ಎಬ್ಬಿಸಿ ಒಂದು ಕಪ್ಪು ಚಹಾ ಕೊಡುತ್ತಾಳೆ. ಮುರಿದ ದಂಡಿಗೆಗೆ ದಾರ ಕಟ್ಟಿ ಮೂಗಿನ ಮೇಲೆ ಚಾಳೀಸನ್ನು ಏರಿಸಿಕೊಂಡು ಕಿವಿಯ ಸುತ್ತ ಚಾಳೀಸಿನ ದಾರ ತಳಕು ಹಾಕಿಕೊಂಡು ಕೋಣೆಯ ಸುತ್ತೆಲ್ಲ ಕಣ್ಣು ಹಾಯಿಸಿ ನೋಡಿದರು. ಅವರಿಗೆ ಒಂದು ಹೊಸ ಜಗತ್ತೇ ತೆರೆದುಕೊಂಡಷ್ಟು ಖುಷಿಯಾಯಿತು. ಗೋಡೆಗೆ ತಗುಲಿಸಿದ ಕ್ಯಾಲೆಂಡರು ನಗುತ್ತಿರುವಂತೆ ಭಾಸವಾಯಿತು. ಹಾಗೆ ನೋಡುತ್ತಾ ನೋಡುತ್ತಾ ಅವರ ಕಣ್ಣು ತಮ್ಮ ಮೊದಲನೆಯ ಹೆಂಡತಿಯ ಭಾವಚಿತ್ರದ ಮೇಲೆ ನೆಟ್ಟವು. ಅರೆ, ಅದೇಕೆ ಪದ್ಮ ಅಳುತ್ತಿದ್ದಾಳೆ? ಯಾಕೆ ಪದ್ಮ, ಏನಾಯಿತು? ಮಕ್ಕಳ ಚಿಂತೆ ಮಾಡ್ತಾ ಇದ್ದೀಯಾ? ಮಕ್ಕಳು ಆರಾಮಾಗಿದ್ದಾರೆ. ಅಲ್ಲಿ ಕಾಕಾ ಕಾಕಿ, ಇಲ್ಲಿ ಹರಿಣಾಳ ಅಂಗೈ ಕೂಸಾಗಿ ಬೆಳೆದಿವೆ. ನೀನು ಹೋದ ಮೇಲೆ ನನಗೂ ಮಕ್ಕಳದೇ ಚಿಂತೆಯಾಗಿತ್ತು. ಮಲತಾಯಿಯಾಗಿ ಬರುವವಳು ಹ್ಯಾಗಿರುತ್ತಾಳೋ ಏನೋ. ಎರಡನೇ ಮದುವೆ ಬ್ಯಾಡವೇ ಬ್ಯಾಡ ಅಂತ ನಿನ್ನ ರಂಗನಾಥ ಹಠ ಹಿಡಿದಿದ್ದ. ಅವನ ಮಾತು ಮೀರಿ ನಾನು ತಪ್ಪು ಮಾಡಿದೆನೇನೋ ಅಂತ ಅನಿಸಿತ್ತು. ಆದರೆ ಹರಿಣಾ ಅಂಥವಳಲ್ಲ. ಈಗ ನೋಡು, ಅಡಿಗೆ ಮನೆಯಲ್ಲಿ ವೈನಿ ಭಾವಾಜಿ ಎಷ್ಟು ಖುಷೀಲೆ ಹರಟೆ ಹೊಡಿತಾ ಕುಂತಿದ್ದಾರೆ. ರಾಯರಿಗೆ ಹಾಗೆಯೇ ಜೊಂಪು ಹತ್ತಿತು. ಎಷ್ಟು ಹೊತ್ತು ಜೊಂಪು ಹತ್ತಿತೋ ಗೊತ್ತಿಲ್ಲ. ಒಮ್ಮೆಲೆ ಎಚ್ಚರಾದಾಗ ತಡಬಡಿಸಿಕೊಂಡು ಎದ್ದರು. ಹರಿಣಾ ಇನ್ನೂ ಮಲಗಲು ಬಂದಿರಲಿಲ್ಲ. ತಾವು ಚಾಳೀಸನ್ನು ಹಾಗೆ ಕಟ್ಟಿಕೊಂಡೇ ಮಲಗಿದ್ದಾರೆ. ಮನೆಯಲ್ಲಿ ಎಲ್ಲ ಕಡೆಗೂ ಕತ್ತಲೆ ಆವರಿಸಿದೆ. ರಂಗನಾಥನ ಕೋಣೆಯಲ್ಲಾದರೂ ಬೆಳಕು ಇರಬೇಕಲ್ಲ. ಕತ್ತಲೆಯಲ್ಲಿ ಹರಿಣಾ ಎಲ್ಲಿಗೆ ಹೋದಳು? ರಾಯರಿಗೆ ಬಚ್ಚಲು ಮನೆಗೆ ಹೋಗುವ ಹಾಗಾಯಿತು. ಹಾಸಿಗೆಯಿಂದ ಎದ್ದು ಅಭ್ಯಾಸ ಬಲದಿಂದ ಸ್ವಿಚ್ ಒತ್ತಿ ಲೈಟ್ ಹಾಕಿದರು. ಒಮ್ಮೆಲೇ ಅವರ ದೃಷ್ಟಿ ಮತ್ತೆ ಮೊದಲನೆಯ ಹೆಂಡತಿಯ ಭಾವಚಿತ್ರದ ಮೇಲೆ ಹೋಯಿತು. ಮುರುಕು ಚಾಳೀಸಿನ ಮೂಲಕ ನೋಡಿದರು. ಆಕೆ ಅಳುತ್ತಿದ್ದಾಳೆ. ಥೂ, ಈ ಮುರುಕು ಚಾಳೀಸು ತರಬಾರದಾಗಿತ್ತು. ಗಾಜಿನಲ್ಲಿ ಏನೋ ದೋಷ ಕಾಣುತ್ತದೆ. ಯಾವಾಗಲೂ ನಗುನಗ್ತಾ ಇರ್ತಿದ್ದ ಪದ್ಮ ಈಗ ಅಳ್ತಾ ಇರೋ ಹಾಗೆ ಕಾಣುತ್ತಾಳೆ. ರಾಯರ ಕೋಣೆಯಲ್ಲಿ ಲೈಟ್ ಹತ್ತಿದ್ದು ನೋಡಿ ಹರಿಣಾ ಓಡಿ ಬಂದಳು. ರಾಯರು ಮುರುಕು ಚಾಳೀಸಿನ ಮೂಲಕ ಆಕೆಯನ್ನು ನೋಡಿದರು. ಹರಿಣಾಬಾಯಿಯಿಂದ ರಾಯರ ದೃಷ್ಟಿ ಎದುರಿಸುವುದಾಗಲಿಲ್ಲ. ಮುರುಕು ಚಾಳೀಸಿನ ಮೂಲಕ ಹರಿಣಾಬಾಯಿಯ ಇಡೀ ಅಂತರಂಗ ಸ್ಫಟಿಕದ ಹಾಗೆ ನಿಚ್ಚಳವಾಗಿ ಕಾಣಿಸಿಕೊಂಡಿತು. ರಾಯರು ಮಾತಾಡಲಿಲ್ಲ. ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಬಚ್ಚಲ ಮನೆಯ ಕಡೆಗೆ ಹೋದರು. ಬಾಗಿಲು ಹಾಕಿತ್ತು. ಒಂದು ಕ್ಷಣ ನಿಂತರು. ಬಾಗಿಲು ತೆರೆಯಿತು. ರಂಗನಾಥ ಹೊರಬಂದ. ಮುರುಕು ಚಾಳೀಸಿನ ಮೂಲಕ ರಾಯರು ಅವನನ್ನು ನೋಡಿದರು. ರಂಗನಾಥ ದುರುಗುಟ್ಟಿಕೊಂಡು ನೋಡುತ್ತಿದ್ದ. ಈ ಪಿಶಾಚಿ ಯಾವಾಗ ತೊಲಗುತ್ತದೆ ಎಂದು ರಂಗನಾಥನ ಅಂತರಂಗ ಹೇಳುತ್ತಿತ್ತು. ರಾಯರು ಚಾಳೀಸು ತೆಗೆದು ನೋಡಿದರು. ರಂಗನಾಥನ ಅದೇ ಪ್ರೀತಿ ಗೌರವ ತುಂಬಿದ ಮುಗುಳು ನಗೆಯ ಮುಖ ಕಂಡಿತು. ಕೋಣೆಗೆ ಬಂದರು. ಮುರುಕು ಚಾಳೀಸಿನ ಮೂಲಕ ನೋಡಿದರು. ಹರಿಣಾಳ ಅಂತರಂಗ ಕೆಣಕಿದ ನಾಗರ ಹಾವಿನಂತೆ ಬುಸುಗುಡುತ್ತಿತ್ತು. ರಾಯರು ಚಾಳೀಸು ತೆಗೆದು ನೋಡಿದರು. ಹರಿಣಾ ನಗು ನಗುತ್ತಾ ರಾಯರ ಬಳಿ ಸಾರಿ ನಿಮ್ಮ ತಮ್ಮ ಬಂದರೆ ಪುರುಸೊತ್ತೇ ಇರಲ್ಲ. ಮುಂಜಾನಿಂದ ಸಂಜೀತನಕ ಗಾಣದ ಎತ್ತಿನಾಂಗ ದುಡಿತಾನೆ ಇರಬೇಕು. ತುಸು ಏನಾದರೂ ಕೊಂಕ ಆದ್ರ ಅಣ್ಣನ ಪಾದರಸ ನೆತ್ತಿಗೆ ಏರ್ತದ. ನಿಮಗ ಬಾಳ ಹೊತ್ತು ಕಾಯಿಸಿದೆ. ಕಾಲ ಒತ್ಲಾ? ಎಂದು ರಾಯರ ಕಾಲಿನ ಬಳಿಯಲ್ಲಿ ಕುಳಿತಳು. ಬ್ಯಾಡ, ರಾತ್ರಾಗ್ಯಾದ. ನಸುಕಿನ್ಯಾಗ ರಂಗನಾಥಗ ಚಾ ಮಾಡ್ಲಾಕ ಲಗೂನೆ ಏಳಬೇಕಾಗ್ತದೆ. ಹರಿಣಾಬಾಯಿ ನಾಳಿಗೆ ಒಂದೇ ಕಪ್ ಚಾ ಮಾಡು ಎಂದು ರಾಯರು ಮಗ್ಗುಲು ಬದಲಿಸಿ ಕಣ್ಣು ಮುಚ್ಚಿದರು. ಮರುದಿನ ನಸುಕಿನಲ್ಲಿ ಹರಿಣಾಬಾಯಿ ಅಭ್ಯಾಸ ಬಲದಂತೆ ಎರಡು ಕಪ್ ಚಹಾ ಮಾಡಿದಳು. ರಂಗನಾಥನಿಗೆ ಒಂದು ಕಪ್ಪು ಕೊಟ್ಟು ರಾಯರಿಗಾಗಿ ಇನ್ನೊಂದು ಕಪ್ಪು ಚಹಾ ಕೋಣೆಗೆ ಒಯ್ದಳು. ಚಾ ಕುಡೀರೇಳಿ, ಆರಿ ಹೋಗ್ತದ. ರಾಯರು ಏಳಲಿಲ್ಲ. ಸ್ಟೂಲಿನ ಮೇಲೆ ಚಹಾದ ಕಪ್ಪು ಇಟ್ಟು ರಾಯರನ್ನು ತಟ್ಟಿ ಎಬ್ಬಿಸಲು ಹೋದಳು. ಸ್ಟೂಲಿನ ಮೇಲೆ ಇಟ್ಟಿದ್ದ ಮುರುಕು ಚಾಳೀಸಿಗೆ ತಟ್ಟಿ ಚಹಾದ ಕಪ್ಪು ಉರುಳಿತು. ಚಹಾ ಚೆಲ್ಲಿತು.